ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಬಗ್ಗೆ ಮಾಹಿತಿಗಾಗಿ ಹೆಲ್ಪ್ಲೈನ್ ಆರಂಭಿಸಿದೆ SIT. ಅಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರಿಗಾದ್ರೂ ಮಾಹಿತಿ ಇತ್ತು ಅಂತಂದ್ರೆ ಅವರು ಎಸ್ ಐ ಟಿಯನ್ನ ನೇರವಾಗಿ ಸಂಪರ್ಕಿಸಬಹುದಾಗಿದೆ. ಆ ನಂಬರ್ ಇಲ್ಲಿ ಗಮನಿಸ್ತಾ ಇದ್ದೀವಿ, ಸೊನ್ನೆ ಎಂಟು ಎರಡು ನಾಲ್ಕು ಎರಡು ಸೊನ್ನೆ ಸೊನ್ನೆ ಐದು ಮೂರು ಸೊನ್ನೆ ಒಂದು. ಈ ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನ ನೀಡಬಹುದಾಗಿದೆ. ಬೆಂಗಳೂರಿ ಮಂಗಳೂರಿನ ಮಲ್ಲಿಕಟ್ಟೆಯ ಕಚೇರಿಯನ್ನ ಸಂಪರ್ಕಿಸುವುದಕ್ಕೆ ಕೂಡ ಎಸ್ I T ಸೂಚನೆಯನ್ನ ನೀಡಿದೆ. ಅಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಈಗಾಗಲೇ ಆರೋಪಗಳನ್ನ ಮಾಡ್ತಾ ಇದ್ರು, ನಮ್ಮ ಹತ್ರ ದಾಖಲೆ ಇದೆ ಅಂತ ಹೇಳ್ತಾ ಇದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ I T ಈಗ ಹೆಲ್ಪ್ ಲೈನ್ ಅನ್ನ ನೀಡಿದೆ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿದ್ದಾರೆ ಅಥವಾ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾರೆ, ಈ ರೀತಿಯಾದಂಥ ಆರೋಪಗಳು ಏನು ಕೇಳಿ ಬರ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ S I T helpline ಅನ್ನ ಆರಂಭಿಸಿದೆ. ಈ ನಂಬರ್ಗೆ ಕರೆ ಮಾಡಿ ಯಾರಿಗಾದ್ರೂ ನಿಮ್ಮ ಬಳಿ ಏನಾದರೂ ಸಾಕ್ಷ್ಯಗಳು ಅಥವಾ ಮಾಹಿತಿ ಏನಾದರೂ ಇತ್ತು ಅಂತಂದ್ರೆ ಎಸ್ I T ಅಧಿಕಾರಿಗಳಿಗೆ ನೇರವಾಗಿ ನೀವು ಅದೆಲ್ಲವನ್ನು ಕೂಡ ತಿಳಿಸಬಹುದಾಗಿದೆ. ಸೊನ್ನೆ ಎಂಟು ಎರಡು ನಾಲ್ಕು ಎರಡು ಸೊನ್ನೆ ಸೊನ್ನೆ ಐದು ಮೂರು ಸೊನ್ನೆ ಒಂದು ಈ ನಂಬರ್ಗೆ ಕರೆ ಮಾಡಿ ಎಸ್ I ಟಿಯ ಜೊತೆ ನೇರವಾಗಿ ಮಾತನಾಡಬಹುದು, ಅವರಿಗೆ ಮಾಹಿತಿಯನ್ನು ಕೂಡ ನೀಡಬಹುದು. ನಿಮ್ಮಲ್ಲೇನಾದರೂ ಆ ರೀತಿಯಾದಂತಹ ಸಾಕ್ಷಿಗಳು ಅಥವಾ ಮಾಹಿತಿ ಇತ್ತು ಅಂತಂದ್ರೆ ನೇರವಾಗಿ ಎಸ್ I T ಅಧಿಕಾರಿಗಳನ್ನ ಸಂಪರ್ಕಿಸಬಹುದಾಗಿದೆ. Zero eight two four two double zero five three zero one ಈ ಭಾಗದ ಜನ ಅಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾ ಇರ್ಬೋದು, ಇದ್ರ ಜೊತೆಗೆ ಬೇರೆ ಬೇರೆ ವಿಭಾಗದಲ್ಲೂ ಕೂಡ ಸಾಕಷ್ಟು ಜನ ತಮ್ಮದೇ ರೀತಿಯಾದಂಥ ವ್ಯಾಖ್ಯಾನ ಮಾಡುವಂಥದ್ದು, ಆರೋಪಗಳನ್ನ ಮಾಡುವಂಥದ್ದು, ಅದ್ರ ಜೊತೆಗೆ ನಮ್ಮ ಬಳಿ ಸಾಕ್ಷಿ ಇದೆ ಅಂತ ಹೇಳುವಂಥವ್ರು ಕೂಡ ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳನ್ನ ಮಾಡಿ ವೈರಲ್ ಮಾಡ್ತಾ ಇದ್ದಾರೆ. ಬಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ರೀತಿಯಾಗಿ ಯಾರಾದರೂ ತಮ್ಮ ಬಳಿ ಸಾಕ್ಷಿ ಇತ್ತು ಅಂತಂದ್ರೆ ಅಥವಾ ಈ ರೀ ಈ ಘಟನೆಗೆ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿ ಇತ್ತು ಅಂತಂದ್ರೆ ಏ ನೇರವಾಗಿ ಎಸ್ I T ಅಧಿಕಾರಿಗಳ ಜೊತೆಗೆ ನಿಮ್ಮ ಮಾಹಿತಿಯನ್ನ, ನಿಮ್ಮ ಸಾಕ್ಷ್ಯಗಳನ್ನ ಹಂಚಿಕೊಳ್ಳೋದಕ್ಕೆ ಅವಕಾಶವನ್ನ ನೀಡಲಾಗಿದೆ.